ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಊರಿಗೆ ಬಂದಿನ. ಮುಚ್ಬಿಡ್ಬೇಕಲ್ಲ, ತರಿಯಪ್ಪ ತರಿಯಪ್ಪ ಹೋಗು, ನಾ ಕರ್ಕೊಂಡು ಹೋಗಲ್ಲ ನೋಡಿ. ಎಲ್ಲರೂ ಆರಾಮಿದ್ದೀರಿ? ಈಗ ಊರಿಗೆ ಬಂದಿದ್ದೇವಲ್ರಿ. ಈಗ ಎಲ್ಲ ದೇವ್ರಿಗೂ ಕಾಯಿ ಹೊಡ್ಕೊಂಬರ್ಬೇಕ್ರಿ. ಅದಕ್ಕೀಗ ಸಮೃದ್ಧಿ ಕರ್ಕೊಂಡ ನಾನೀಗ ಕಾಯಿ ಹೊಡ್ಕೊಂಬರ್ಲಕ್ಕ ನಡ್ದೇನ್ರಿ ಈಗ. ಮತ್ತು ಅತ್ತಿ ಬಲೆಗೆ ಭೀ ಹೋಗ್ಬೇಕ್ರಿ. ಅತ್ತಿ ಬಾಲತ್ತಳ. ಈಗ ಲಕ್ಷ್ಮಿ ಮನ್ಯಾಗ ಇದ್ದೇವ್ರಿ ರಾತ್ರಿ ಎಲ್ಲ. ಅದಕ್ಕೀಗ ಅತ್ತಿ ಬಲೆಗೆ ಹೋಗ್ಬೇಕು. ಸಮೃದ್ಧಿ ರೆಡಿ ಈಗ ಹೇಳಿ ನೋಡ್ರಿ. ಹಾಯ್ ಸಮೃದ್ಧಿ. ಸಮ್ಮು ಮತ್ತು ನಮ್ಮ ನಾಗಪ್ಪ ಅವರೆಲ್ಲರೂ ಹೊರಗೆ ಆಟ ಆಡ್ಕತ್ತಾರ್ರಿ ಅವರು. ಬಾಗಮ್ಮ ಅವರು ಲಕ್ಷ್ಮಿ ಅಂತ ರೊಟ್ಟಿ ಮಾಡಕತ್ತಾಳ ಈಗ. ಈಗ ಮೊದ್ಲ ಎಲ್ಲ ದೇವ್ರಿಗೆ ಹೋಗಿ ಬರ್ತೇವ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು, ಬಾಗಮ್ಮ, ನಾಗಪ್ಪ ಮೂರು ಮಂದಿ ಆಟ ಆಡಕತ್ತಾರ. ಇವ ನಮ್ಮ ಸಣ್ಣ ಸಿಂಗೋಡಿ ಅಂತ ಮನ್ಕೊಂಡನ್ರಿ ಇಲ್ಲೇನ ನೋಡ್ರಿ, ಇಲ್ಲಿ ಮಕ್ಕೊಂಡನ್ ಸಿಂಗೋಡಿ. ಹೋತವನು ಇದು ಕಾಯಿ ಹೊಡ್ಕೊಂಡ್ ಬರ್ತೇವೆ. ಲಕ್ಷ್ಮಿ ರೊಟ್ಟಿ ಮಾಡ್ಕೊತೀವಿ.
ರೊಟ್ಟಿ ಮಾಡಕತ್ತೀವಿ ನೋಡಿ.
ಬೆಲ್ಲಣಿಗಿಲಿಂದ ಮಾಡತ್ತನಿ.
ಹಾಂ ರೀ,
ಬಾ ಬರ್ರಿ, ಹೋಗಿ ಬರಮ್ರಿ. ಬಾಗಮ್ಮ ನಡಿ.
ಮಮ್ಮಿ ಮಮ್ಮಿ ತಗ್ಗಿಲ್ಲ ಬಿಡು.
ಹ್ಞೂ ಹ್ಞೂ ತಂಗಿಗಿಲ್ಲೇ ಬಿಟ್ಟು ಹೋಗಮ್ಮಿ.
ಅನ್ನ ಬಸ ಅನ್ನ.
ಬಸವಣ್ಣ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ನಾವು ಎಲ್ಲರೂ ಬಂದಿದ್ದೇವೆ ಗುಡಿಗೆ. ಇಲ್ಲೇ ಸಿಂಗೋಡ್ರ ಮುತ್ತನ ಗುಡಿಗೆ ಬಂದಿದ್ದೇವೆ ರೀ. ಟ್ಯಾಂಕ್ ತರ್ಲಾಕ ಕಳ್ಸೀನಿ ರೀ. ಅದಕ್ಕೆ ಟ್ಯಾಂಕ್ ತೊಗೊಂಬಂದಿಲ್ಲ, ಟ್ಯಾಂಕ್ ತರ್ಲಾಕ ಹೋಗ್ಯಾರ. ಅದಕ್ಕೆ ಇಲ್ಲೇ ಕುಂತಿದ್ದೀವಿ ಇವಾಗ. ಸಮೃದ್ಧಿ ನೋಡ್ರಿ ಆಟ ಆಡ್ಲತ್ತ ದೇವ್ರ ಗುಡಿಯಾಗ ಕೂತು.
ಪಪ್ಪ ಎಲ್ಲ.
ಈಗ ಪೂಜೆ ಎಲ್ಲ ಮಾಡೇನ್ರಿ ನಮ್ಮ ಇದನ್ನ. ಪೂಜೆ ಮಾಡಿ ಕೂತೀನಿ ರೀ ಇಲ್ಲೇ ನಮ್ಮ ಇದನ್ನ. ಮತ್ತೆ ಟ್ಯಾಂಕ್ ತರ್ಲಾಕ ಕಳ್ಸೀನಿ ರೀ ಅವನಿಗೆ. ಈಗ ನೋಡ್ರಿ ಇಲ್ಲಿ ನಮ್ಮ ಅತ್ತೆರ ಬಳಿಗೆ ಬಂದಿದ್ದೇವೆ ರೀ. ನಮ್ಮ ಮನೆಗೆ ಬಂದಿದ್ದೆವು. ಲಕ್ಷ್ಮೀ ಲಕ್ಷ್ಮೀ ಬಂದೇವಲ್ರಿ. ಬಂದಾಗ ಕಾಯಿ ಹೊಡ್ಕೊಂಬಂದೇವ್ರಿ. ಇಲ್ಲಿ ಒಂದು ಹಿರೋಡೆ ಇದ್ದನ್ರಿ, ಹಿರೋಡೆ ಹೋಗಿ ಹೊಡ್ಕೊಂಬಂದೀವಿ. ಈಗ ನಾ ಸಿಂಗೋಡ್ರ ಮುತ್ಯಾಗ ಹೊಡ್ಕೋಬೇಕ್ರಿ. ಹೊಡಿಬೇಕಂತ ಕೂತೇವು, ಟ್ಯಾಂಕ್ ತೊಗೊಂಬರ್ಲಿಲ್ಲ ರೀ ಜಲ್ದಿ. ಮತ್ತೆ ಈ ಕಡೆ ಬಂದೆವು. ಅದಕ್ಕೀಗ ಮತ್ತೆ ಸಿಂಗೋಡ್ರ ಮುತ್ಯಾಗ ಹೋಗಿ ಹೊಡಿಬೇಕ್ರಿ ನಾಲ್ಕು ಟ್ಯಾಂಗ. ಮತ್ತೆ ಹೋಗೋ ಟೈಮಿಗೆ ಆ ಕಡೆ ಎಲ್ಲ ದೇವ್ರಿಗೆ ಹೊಡ್ಕೊಂತ ಹೋಗ್ತೀನಿ ರೀ. ಹಾಗೆ ಹೋಗೋ ಟೈಮಿಗೆ ಅಲ್ಲೇ ದರ್ಗಾಕ್ಕೆ ಅಲ್ಲೇ ಹೊಡಿತೀನಿ. ಈಗ ಸದ್ಯಕ್ಕೆ ಇಲ್ಲಿ ನೋಡ್ರಿ ನಮ್ಮ ಭಾಗ ನಮ್ಮ ನಾಗಪ್ಪ, ಇಲ್ಲೇ ನಮ್ಮ ಸಮ್ಮು ಸಮೃದ್ಧಿ ಅಂತ ಇಲ್ಲೇ ಕುಂತಾಳ ಅತ್ತಿ. ಓ ಈ ಕಡೆ ಬಾ, ಈ ಕಡೆ ಬಾ. ನಮ್ಮ ಅತ್ತಿ ಬಟ್ಟೆ ಇಲ್ತಿರಿ ಬರತಕ ಆದೂರು ಅವ್ರು ಭೀ ಬಟ್ಟೆ ಆಗ್ಯಾವ. ಈಗ ಹೋಗ್ತೇವ್ರಿ. ಮತ್ತು ನಾನು ಅಲ್ಲೇ ಟ್ಯಾಂಕ್ ಹೊಡ್ಕೊಂಡು ಮತ್ತೆ ಹೋಗ್ಬೇಕಲ್ರಿ ಊರಿಗೆ.
ಹಾಯ್ ಫೋಟೋ ತೆಗ್ಲತ್ತಾರೆ.
ಅದಕ್ಕೆ ಹೋಗ್ತೀನಿ ಈಗ. ಸಮೃದ್ಧಿ ನೋಡ್ರಿ ಆಟ ಆಡ್ಲಿಕತ್ತಾಳ ಇಲ್ಲಿ. ಏಯ್ ಸಮೃದ್ಧಿ, ಈ ಕಡೆ ಬಾ ಈಗ. ಸಮೃದ್ಧಿ ಬರೇ ಬಂಗಾರಿ.
ಹಾ ಹಾ.
ಈಗ ನೋಡ್ರಿ ಮತ್ತು ಅತ್ತೆರ ಮನೆಯಿಂದ ಮತ್ತು ಗುಡಿಗೆ ಬಂದಿದ್ರು ರೀ ಟ್ಯಾಂಕ್ ಹೊಡ್ಲಕ್ಕ.
ಸಮೃದ್ಧಿ ಗೊಳ ಎಲ್ಲಿ ಕೊಟ್ಲ?
ಮತ್ತು ನಮ್ಮ ಮೈದನ ಟ್ಯಾಂಕ್ ತೊಗೊಂಬಂದ್ರಲ್ರಿ. ಮತ್ತು ಟ್ಯಾಂಕ್ ತೊಗೊಂಬಂದ್ಮೇಲೆ ಟ್ಯಾಂಕ್ ಹೊಡ್ಲಿಕತ್ತಾರ್ರಿ. ಸಮ್ಮುಗ ಅವ್ರಿಗೆ ಎಲ್ಲರಿಗೆ ಕರ್ಕೊಂಡು ಹೋಗ್ಯಾರ್ರಿ ಒಳಗೆ. ಟೆಂಗ್ ಹೊಡ್ಲಿಕತ್ತಾನ್ರಿ ನಮ್ಮ ಮೈದ್ನ. ಪೂಜೆ ಅಂತಂದ್ರೆ ಜಲ್ದಿನೇ ಮಾಡ್ತಾನೆ ರೀ ಅವ. ಅಂದ್ರೆ 7 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡ್ಯಾನ್ರಿ ಎಲ್ಲ ದೇವ್ರದ. ಅಂದ್ರೆ ಇದು ಈಗ ಏನಿಲ್ಲಿ ನಮ್ಗೆ ಕಾಣಿಸ್ಲಕತ್ತಲ್ರಿ ದೇವ್ರ, ಸಿಂಗೋಡ್ರನ ಗುಡಿ ರೀ ಇದು. ಸಿಂಗೋಡ್ರನ ಗುಡಿ ಪೂಜೆ ನಾವೇ ಮಾಡೋದ್ರಿ. ಹಾಗಾಗಿ ನಮ್ಮ ಮೈದ್ನನೇ ಮಾಡ್ತಾನೆ ರೀ ಪೂಜೆ ಎಲ್ಲ. ನಮ್ಮ ಮಾಮವ್ರು ಮಾಡ್ತಾರೆ ಮತ್ತು ನಮ್ಮ ಮೈದ್ನೂ ಮಾಡ್ತಾನೆ ರೀ ಅವ್ರು. ಅಂದ್ರೆ ನಮ್ಮ ಮಾವ ಮಾಡ್ಲಿಕ್ಕಂತಂದ್ರೆ ಮತ್ತು ನಮ್ಮ ಮೈದ್ನ ಮಾಡ್ತಾನೆ ರೀ. ಜಾಸ್ತಿ ನಮ್ಮ ಮೈದ್ನೇ ಮಾಡೋದ್ರಿ ಪೂಜೆ. ಮುಂಜಾನೆ 7 ಗಂಟೆಗನ ಪೂಜೆದೆಲ್ಲ ಮುಗ್ಸೇನಿ ರೀ. ನಾನು ಬರ್ಲಾಕ ಲೇಟ್ ಆಯಿತು. ಈಗ ಕಾಯಿ ಹೊಡ್ಲಿಕತ್ತಾನ ರೀ ನಮ್ಮ ಸಮ್ಮಗ ಕರ್ಕೊಂಡ. ಮೊದ್ಲ ಅಂತಂದ್ರೆ ಒಂದು ಸಣ್ಣ ಮನೆ ಒಳಗೆ ಇತ್ತು ರೀ ದೇವ್ರ ಇದು ಸಿಂಗೋಡ್ರನ ಗುಡಿ. ಈಗ ದೊಡ್ಡದಾಗಿ ಗುಡಿ ಕಟ್ಟ್ಯಾರ ಈಗ. ಇಲ್ಲಿ ಹೊರಗದ ರೀ ಇದು ಗುಡಿ. ಅದು ಮೊದ್ಲಿಂದ ದೇವ್ರ ಮನೆ ನಾನು ಹೋದ ವರ್ಷದ ವಿಡಿಯೋದೊಳಗೆ ತೋರಿಸಿರ್ಬೋದು ರೀ, ನನಗೂ ಅಷ್ಟೊಂದು ನೆನಪಿಲ್ಲ.
ಅಲ್ಲಿ ಕಾಕ ಟ್ಯಾಂಗ್ ಹೊಡಿಕತ್ತ ನೋಡ್ ಸಮು.
ಇದು ಗುಡಿ ಓಪನಿಂಗ್ ಆಗಿರೋದಂತೂ ವಿಡಿಯೋಸ್ ಮಾಡಿ ಹಾಕಿದ್ದೀನಿ ರೀ ನಾನು, ನಿಮ್ಮೆಲ್ಲರಿಗೂ ಗೊತ್ತೇ ಅದ.
ಈಗ ನೋಡ್ರಿ, ಅತ್ತೆರ ಮನಿಲಿಂತ ಇಲ್ಲಿಗೆ ಲಕ್ಷ್ಮಿ ಮನಿಗೆ ಬಂದೀನಿ ರೀ. ಮತ್ತು ಯಾಕಪ್ಪ ಅಂತಂದ್ರೆ ಲಕ್ಷ್ಮಿ ಆಪ್ರೇಷನ್ ಆಗಿತ್ತಲ್ರಿ, ಅದಕ್ಕೆ ಮಾತಾಡ್ಸ್ಲಕ್ ಬಂದಿದ್ದೇವಲ್ರಿ. ಈಗ ಹೋಗ್ಬೇಕ್ರಿ ಊರಿಗೆ ಬಿ. ಈಗ ನಾ ತಯಾರಾಗಬೇಕು. ಸಮೃದ್ಧಿ ಒಂದ ಮನ್ಕೊಂಡಾಳ್ರಿ, ಅದಕ್ಕೆ ಸುಮ್ ಕೂತೀನಿ ರೀ. ಆಕೆ ಒಂದು ಸ್ವಲ್ಪ 7 ತನಕ ಸುಮ್ ಕೂತೀನಿ ರೀ. ಆಕೆ ಎದ್ದು ಅಂತಂದ್ರೆ ಹೋಗ್ಬೇಕ್ರಿ. ಒಂದು ಸ್ವಲ್ಪ ಅದ ದಾಮಿಕಿಲ್ಲದಂಗೆ ಕಾಣ್ತಾವ್ರಿ. ಸಮೃದ್ಧಿ ಇತ್ತಾಗ ಹಾಕೋತೀನಿ ರೀ. ಜೋಳಿಗೆ ಒಳಗೆ ಅವನಿಗೆ ಬಿ ನೀರಾಕಿ ಮನಗ್ಸ್ಯಾರಿ, ಮಕ್ಕೊಂಡನ್ರಿ ಅವನು. ಈಗ ಸಿಂಗೋಡಿ ಮಕ್ಕೊಂಡಾನ ಜೋಳಿಗಿದಾಗ. ಅವನು ಎದ್ಮೇಲೆ ಮತ್ತು ಸಮೃದ್ಧಿನ ಎದ್ಮೇಲೆ ಹೋಗ್ಬೇಕ್ರಿ ಈಗ. ಅವ್ರಂತ್ರ ಹೊರಗೆ ಆಟ ಆಡ್ಲಿಕತ್ತಾರ ರೀ ಮೂರು ಮಂದಿ. ನಮ್ಮ ಸಮು ಮತ್ತು ಬಾಗಮ್ಮ ನಾಗಪ್ಪ ಆಟ ಆಡ್ಲಿಕತ್ತಾರ. ಲಕ್ಷ್ಮಿನೂ ಊಟ ಮಾಡಕತ್ತಾಳ. ನಾನು ಅಲ್ಲೇ ಅತ್ತೆರ ಮನ್ಯಾಗ ನಾಷ್ಟ ಮಾಡಿದ್ರಿ, ಅತ್ತಿ ನಾಷ್ಟ ಮಾಡಿದ್ರಿ. ಅಲ್ಲಿ ನಾಷ್ಟ ಮಾಡ್ದೆ. ಹಾಗಾಗಿ ನಾನು ಊಟ ಮಾಲ್ವ ನೀನೆ ಮಾಡಂತನ್ನ ಊಟ ಮಾಡ್ಲತ್ತಾಳ್ರಿ ಲಕ್ಷ್ಮಿ ಅಂತ.
ಇವು ನೋಡ್ರಿ ಸಿಂಗೋಡಿಗೆ ನಾನು ಇವು ಎರಡು ಡ್ರೆಸ್ ತೊಗೊಂಬಂದಿನಿ ಅವನಿಗೆ.
ಇಲ್ಲ ತಮ್ಮ ನೋಡ್ಗ್ಯಾ, ತಮ್ಮ ಸಮೃದ್ಧಿ.
ಅಂದ್ರೆ ಜೀನ್ಸ್ ಪ್ಯಾಂಟ್ ಅದ ರೀ, ಅಂಗಿ ಅದ ರೀ ಇದು. ಇವ ಚಂದ ಅನಿಸಿದ್ವು ರೀ ನನಗೆ, ಅದಕ್ಕೆ ಇವೇ ತೊಗೊಂಬಂದ್ರಿ.
ಹೂವಾ ನೋಡ್ಗ್ಯಾ ತಮ್ಮ ನೋಡುವಾಗ.
ಲಕ್ಷ್ಮಿಗೆ ಒಂದು ಜೋಡ ಬ್ಲೌಸ್ ಪೀಸ ಮತ್ತು ಸಿಂಗೋಡಿಗೆ ಅಂತಂದ್ರೆ ಇವ ಡ್ರೆಸ್ ತೊಗೊಂಬಂದೀನಿ ರೀ. ಚಂದ ಆಗ್ಯಾವ ರೀ ಅಳತೆ ಆಗ್ಯಾವ.
ಹೇ ಶಿಂಗುಡಿ
ನನ್ನ ಅಳತೆ ಆತಾವಿಲ್ಲ ಅಂತ ಅನ್ಕೊಂಡಿದ್ರಿ. ಕರೆಕ್ಟ್ ಆಗ್ಯಾವ ರೀ ಸೈಜ್ ಅಂತ ಅವನಿಗೂ.
ಪ್ಯಾಂಟ್ ಹಂಗೆ ಅತ್ತಿ ಅದೆಲ್ಲ ದೊಡ್ಡ ಓದ್ತಾನಂತ ಮಾಡಿದ್ದೆ ನಾ.
ಆ ಹೊಸ ನೀರು ಕುಡ್ಲತ್ತ.
5 ತಿಂಗಳು ಅಂತ ಹೇಳಿ ತಂದಿದ್ದೆ. ಅತ್ತಿ ಅದೆಲ್ಲ ಐದ್ರಾಗ ಬಿದ್ದಾನ.
ಯಾರು?
ಅದಕ್ಕೆ 5 ತಿಂಗಳ ಅಂತ ಹೇಳಿ ತೊಗೊಂಡಿದ್ದೆ.
ಇವ ಐದರ ಬಿದನ. ಹೌದು, ಐದರ ಬಿದನ.
ಐದ್ರಾಗ ಬಿದ್ದಾನ.
ಅಮ್ಮೆ, ಐದರ ಬಿದನ. ಅಮ್ಮೆ, ಐದರ ಬಿದನ.
ಯಾಕೆ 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 ಅಳಬೇಡ ಬಡೇ ಬಾಗಮ್ಮ.
ಅಮ್ಮೆ, ಐದರ ಬಿದನ.
ಐದ್ರಾಗ ಬಿದ್ದಾನ. ಈಗ ನೋಡ್ರಿ ತಯಾರಾಗಿದ್ದೇವ್ರಿ ಊರಿಗೆ. ನಮ್ಮ ಬಾಗಮ್ಮ ಬರ್ತೀನಿಲ್ಲಗತ್ತಾಳ ರಾತ್ರಿಗೆ ನಿಂದ್ರಲ್ಲ. ಅದ್ರಾಗ ಬಸ್ಸಿಗೆ ಹೋಗ್ಬೇಕು. ಗಾಡಿ ಮೇಲೆ ಇದ್ರ ಬರ್ತಿದ್ದಿ. ಬಸ್ಸಿಗೆ ಹೋಗಿ ಹೆಂಗೂ ಇಲ್ಲ. ಹಾಂ, ಇನ್ನೂ ಸರ್ತಿ ಬಂದಾಗ ಗಾಡಿ ಮೇಲೆ ಹೋಗಮ್ಮ. ಏನು ಅಳಬೇಡ. ಉರಿ ಬಂದ ನೋಡಕಿ ಬಾಯಾಗ ಹೋಗೋ ಹೊಂಟದ ಬೆಚ್ಚಗ್. ಕಿಲ್ ಬಾಯಿ ನೋಡು ಇಟ್ಟು ಹೊಂಟು. ಯೋ ಯವ್ವೋ, ಬರೇ ಈಕಿ ಮೈ ಸೋಲತ್ತಾಳ ನಮ್ಮ ಸಮೃದ್ಧಿಗ. ಏಯ್ ಸಮೃದ್ಧಿ,
ಎಷ್ಟ್ ದಿವ್ಸ?
ಹೊಸಿಲೇವ ನಾಷ್ಟ ಇಟ್ಟೊಂದು ಮಾಡೀನಲ್ಲಿ.
ಮೈದೆ ಹೋಗೋ ಟೈಮ್ ಉಡ್ತಿದ್ದಲ್ಲ.
ಮತ್ತು ಅಲ್ಲಿ ಹೋಗಾಗ ಹಾಕೊಂಡು ಹೋದೆ, ಇವು ನೀವು ಒಣಗ್ಸಿಟ್ಟಿಂತ ಒಂದಿಟ್ಟಿನಿ. ಹಂಗೆ ಮಾಡ್ಕೊಂಡು
ಆಮೇಲೆ ಅವ್ರ ಊರಿಗೆ ಹೋತಾರಂತ ಹೋಯ್ತಂತ.
ಅಲ್ಲಿ ಹೋದ ಸರಿ ಹಾಕ್ಯಾನ. ಫೋನ್ ಹಚ್ತೀನಿ ಸಿದ್ದಪ್ಪ.
ಆಮೇಲೆ.
ಈಗ ನೋಡ್ರಿ, ನಾನಿಲ್ಲಿ ದರ್ಗಾಕ್ಕೆ ಬಂದೀನಿ ರೀ. ಅಂದ್ರೆ ವಾಪಸ್ ಹೊಂಟೀನಿ ನಾನು ಊರಿಗೆ. ಮತ್ತು ನಮ್ಮ ಐದಕ್ಕೆ ಫೋನ್ ಹಚ್ಚೋದು, ಮತ್ತು ಆಟೋ ಕೊಟ್ಟು ಕಳ್ಸಿದ್ರಿ ಅವ್ರ.
ಹಾಂ, ನಮ್ದೇ ರೀ. ನೀರು ಕುಡಿ ನಡಿ.
ಲಕ್ಷ್ಮೀ ಮನೆ ತನಕ ಆಟೋ ಬಂದಿತ್ತು ರೀ.
ಟ್ಯಾಂಕ್ ಅಲ್ಲಿ ಟ್ಯಾಂಕ್ ಹೊಡ್ಲತ್ತ.
ಆಟೋದಾಗ ಬಂದ್ರಿ ನಾನು ದರ್ಗಾ ತನಕ. ಆಟೋಗೆ ಬಂದ ಮತ್ತು ದರ್ಗಾಕ್ಕೆ ಹೆಂಗಿದ್ರು ಭೀ, ಯಾಕಂದ್ರೆ ಸಮೃದ್ಧಿ ಹುಟ್ಟಿದ ಮೇಲೆ ನಾನು ಬಂದೇ ಇರಲಿಲ್ಲ ರೀ.
ಕುಡಿ ಬಾಸಮ್, ನೀರು ಕುಡಿ. ನೀರು ತೋ.
ಅದಕ್ಕೆ ದರ್ಗಾಕ್ಕೆ ಬಂದೀಗ ದರ್ಗಾಕ್ಕೆ ಕಾಯಿ ಹೊಡ್ಕೊಂಡು ಹೋದ್ರೈತೆ ಅಂತೇಳಿ ದರ್ಗಾದಾಗ ಬಂದೀನಿ ರೀ.
ಹಾಂ,
ಈಗ ಕಾಯಿ ಒಡಿಸ್ಲಕತ್ತೀನಿ ನೋಡ್ರಿ. ಇಲ್ಲೇ ಕಾಯಿ ಹೊಡ್ಲಿಕತ್ತಾರ.
ಸಮೃದ್ಧಿ ಬೊಗುಡಿ ಜಜ್ಜಿ ಬೊಗುಡಿ ಮಮ್ಮಮ್ಮ ಜಜ್ಜಿ ಬೊ ಕುಡಿಯಪ್ಪ.
ಸಮೃದ್ಧಿ ನೀರು ಕುಡ್ಸಕತ್ತೀನಿ.
ಹ್ಞೂ ಏ ಬಾಯ್ ಕಟ್ ಸಮೃದ್ಧಿ. ಸಮಡ್ ಸಮೃದ್ಧಿ ನೀ ಬಿ ಮಾಡು. ಏ ಬಾಯ್ದಾಗ ಇಟ್ಕೋಬಾರ್ದು. ಈಗ ನೋಡ್ರಿ, ಗುಡಿಯಾಗ ಕಾಯದು ಹೊಡ್ಕೊಂಡ್ ಬಂದೇವಲ್ರಿ. ಈಗ ಇಲ್ಲೇ ಹೊರಗಿನ ದೇವ್ರ ಅಂತನ ರೀ, ಅಲ್ಲಿಗೆ ನಡ್ದೇವ್ರಿ. ನಡಿ ಸಮ್ಮ. ಅಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ ಸಣ್ಣ ಮಾಡಿ ಮತ್ತು ಹೋಗ್ಬೇಕ್ರಿ. ಬಸ್ ಒಂದು ಯಾವಾಗ ನಿಂದಿರ್ತಾವ ಗೊತ್ತಿಲ್ಲ, ಜಲ್ದಿ ಬಸ್ ಒಂದು ನಿಂದ್ರಲ್ರಿ. ಇಲ್ಲಿ ನೋಡ್ರಿ, ಹೊರಗಿನ ದೇವ್ರ ಅಂದ್ರೆ ಅದೇ ದೇವ್ರ. ಸಮೃದ್ಧಿ ಈಗ ಕೀಕಂಡ್ ನೋಡು. ಹಾಯ್ ಸಮೃದ್ಧಿ, ಇಲ್ಲಿ ಬಾ ಸಮು, ನೀ ಬಿ ಕುಂದ್ರಲ್ಲಿ. ತಂಗಿ ಬಲ್ಲಿ, ತಂಗಿ ಬಲ್ಲಿ ನಿಂದ್ರು. ಏಯ್ ಕಿಲ್ಲ ಹುಡುಗ ಸಮೃದ್ಧಿ ಕಿಲಿಗ. ಏ ಕೈ ಮೇಲೆ ಬೀಳ್ತಾವ, ಬೀಳ್ತಾವ ಮಕ್ಕಳಿಗೆ ಬೀಳ್ತಾವ ಬೀಳ್ತಾವ.
ನೋಡಿದ್ರಲ್ರಿ, ಇದು ಕಲ್ಪತ್ರೆಮ್ಮನ ದರ್ಗಾ ರೀ. ಫಿರೋಜಾಬಾದ್ ಕಲ್ಪತ್ರೆಮ್ಮನ ದರ್ಗಾ ನೋಡ್ರಿ ಇದು.
ಸಮೃದ್ಧಿ ಇಲ್ಲ ನೋಡು, ಈಗ ನೋಡು.
ನಮ್ಮ ಊರು ಫಿರೋಜಾಬಾದ ಅಂದ್ರೆ ನಮ್ಮ ಊರಿನಾಗಿರುವಂಥದ್ದು ದರ್ಗಾ ರೀ ಇದು. ಮಸ್ತ್ ಅಂದ್ರೆ ಮಸ್ತ್ ರೀ. ಈಗ ಸೋಮವಾರ, ಶುಕ್ರವಾರ, ಗುರುವಾರ ಅಂತೂ ಕಾಲಿಡಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರ್ತದೆ.
ಕಿಲಿಯ ಸಮೃದ್ಧಿ
ಇವತ್ತು ಐತಾರ ರೀ. ಐತಾರ ಇದ್ರು ಭೀ ನೋಡ್ರಿ, ಅಲ್ಲೇ ದೇವ್ರು ಮಾಡಕತ್ತಾರ ನೋಡ್ರಿ. ಅಲ್ಲೆಲ್ಲ ಅಡುಗೆ ಅದೆಲ್ಲ ಮಾಡಕತ್ತಾರ. ನನಗೆ ಎಷ್ಟು ದಿವಸ ಆಗೈತೆ ರೀ, ಲಕ್ಷ್ಮೀ ಡೆಲಿವರಿಯಾಗಿ ಭಾಳ ದಿನ ಆಯಿತು. ಬರ್ಬೇಕು ಬರ್ಬೇಕಂತಂದ್ರೆ ಕೆಲಸದಾಗ ಬರೋದಾಗಿರ್ಲಿಲ್ಲ ರೀ.
ಈಗ ನೋಡಿ.
ಈಗ ಟೈಮ್ ಕಲ್ತು ಬಂತ್ರಿ. ಅಂದ್ರೆ ಭೀ ಮತ್ತು ನಾನು ಯಜಮಾನ್ರು ನಾವು ಇಬ್ಬರು ಬರ್ಬೇಕಂತ ಅನ್ಕೊಂಡೇವ್ರಿ. ಯಜಮಾನ್ರಿಗೆ ಬರೋದಾಗಲಿಲ್ಲ, ಕಬ್ಬ ಹಚ್ಚೋ ಸಲ್ಯಾಕಾಗಿ ಅವ್ರಿಗೆ ಬರೋದಾಗಲಿಲ್ಲ ರೀ ಯಜಮಾನ್ರಿಗೆ. ಮತ್ತು ಸುಮ್ಮನೆ ದಿನ ದಿನ ಹಿಂಗೆ ಆಲತ್ತಂತ ಅನ್ಕೊಂಡು
ಯಜಮಾನ್ರಿಗೆ ನೀವು ಬಸ್ಸಿಗೆ ಕೂಡ್ಸ್ಬರ್ರಿ, ನಾನಾರ ಹೋದ್ನಿ ಅಂತ ನಾನು ಅವತ್ತು ಬಸ್ಸಿಗೆ ಕೂಡ್ಸೋದ್ರಿ ಅವ್ರು ನಿನ್ನೆ. ಅದಕ್ಕೆ ಬಂದಿದ್ದೆ ನಾನು. ಅಂದ್ರೆ ಆಪ್ರೇಷನ್ ಮಾಡ್ಕೊಂಡಳಲ್ರಿ ಲಕ್ಷ್ಮಿ, ಹಂಗಾಗಿ ಬರೋಕ್ಕಾಗಿರ್ಲಿಲ್ಲ ರೀ ನನಗೆ ಕೆಲಸದಾಗ. ಅದಕ್ಕೆ ಬಂದಂಗೆ ಆಯ್ತು ಊರಿಗೆ ನಾನು.
ದೇವರಿಗೆ ಬಂದಿನತೆ.
ಅಂದ್ರೆ ಲಕ್ಷ್ಮಿ ಈಗ 3 ಜನ ಮಕ್ಕಳು ರೀ, ಇಬ್ರು ಗಂಡು ಮಕ್ಕಳು, ಒಬ್ಬಾಕಿ ಹೆಣ್ಮಗಳು ಅಲ್ರಿ. ಈಗ ಆಪ್ರೇಷನ್ ಮಾಡ್ಕೊಂಡಾಳ, ಅದಕ್ಕೆ ಮಾತಾಡ್ಸಕ್ಕಂತೇಳಿ ಊರಿಗೆ ಹೋಗಿದ್ದು ನೋಡ್ರಿ ನಾನು. ಈಗ ವಾಪಸ್ ಹೊಂಟಿದ್ದೇವೆ ರೀ ಬಸ್ನ್ಯಾಗ. ಈಗ ಫರ್ತಾಬಾದ್ ದಾಟ್ಯದ್ರಿ ಬಸ್ಸು. ಇನ್ನೇನು ಗುಲ್ಬರ್ಗ ಸನಿ ಮಾಡ್ಯದ. ಮತ್ತು ಯಜಮಾನ್ರಿಗೆ ಫೋನ್ ಹಚ್ಚಿ ಹೇಳೀನಿ ರೀ ಬರ್ರಿ ಅಂತೇಳಿ. ಯಾಕಂದ್ರೆ ಇಬ್ಬರು ಹುಡುಗರು ರೀ, ಇವ್ರಿಬ್ರಿಗೆ ತೊಗೊಂಡ ಬಸ್ನ್ಯಾಗ ಹೋಗೋದ ಭಾಳ ಅಂದ್ರೆ ಭಾಳ ಹೈರಾಣ ರೀ. ಅಂದ್ರೆ ಏರಲ್ಲಕ ಇಳಿಲಕ ಮತ್ತು ಬಿಸಿಲಿ ಮತ್ತು ಸಮರ್ಥ ಸಣ್ಣವನ ಸಮೃದ್ಧಿ ಸಣ್ಣಕಳ ಇಬ್ರಿಗೆ ತೊಗೊಂಡು ಹೋಗೋದು ಹೈರಾಣ ಅಲ್ರಿ. ಅದಕ್ಕೆ ಯಜಮಾನ್ರಿಗೆ ಬರ್ರಿ ಅಂತ ಹೇಳೀನಿ ರೀ, ಬರ್ತೀನಿ ಅಂತ ಅಂದಾರ್ರಿ ಅವ್ರು ಭೀ. ಬಸ್ ಸ್ಟ್ಯಾಂಡಿಗೆ ಬರ್ರಿ ಬರ್ತೀನಿ ಅಂದಾರ್ರಿ. ನಾನೀಗ ಗುಲ್ಬರ್ಗ ಬಸ್ ಸ್ಟ್ಯಾಂಡಿಗೆ ಹೋದ್ಮೇಲೆ ಮತ್ತೆ ಯಜಮಾನ್ರು ಬಂದು ಕರ್ಕೊಂಡು ಹೋಗ್ತಾರೆ ರೀ. ಸಮೂ ಅಂತಂದ್ರೆ ಮಕ್ಕೊಂಡ್ಬಿಟ್ಟನ್ರಿ ಅವ ಅಂತ ನಿದ್ದೆ ಹೊಡ್ಲಿಕತ್ತಾನ. ಸಮೃದ್ಧಿ ಅಂತಂದ್ರೆ ಇಲ್ಲಿ ತನಕ ಮಕ್ಕೊಂಡಿಲ್ರಿ ಆಕಿನ ಮಕ್ಕೊಂಡ ಈಗಷ್ಟೇ ಎದ್ದಾಳ.
ಕುಂದ್ರಲ್ಲ
ಯಾಕಂದ್ರೆ ನಮ್ಗೆ ಕಲ್ಬುರ್ಗಿಗೆ ದೂರ ಆಗ್ತದೆ ರೀ ಊರು ಫಿರೋಜಾಬಾದ್ಗೆ ಕಲ್ಬುರ್ಗಿಗೆ ಮತ್ತು ಒಂದು 30 ಕಿಲೋಮೀಟ್ರ್ ಆಗ್ತದೆ ರೀ.
ಕರ್ಕೊಂಡು ಹೋಗ್ರಿ ನಿಮ್ಮ ಬಸ್ಸಿನ.
ಹಾಗಾಗಿ ಏನಿಲ್ಲ ಅಂತಂದ್ರೆ ಒಂದು ಅರ್ಧ ಗಂಟೆ ಬಸ್ ಬರ್ತಲ್ಲ ರೀ. ಹಾಗಾಗಿ ಮಕ್ಳು ನಿದ್ದಿನೇ ಮಾಡಿಬಿಡ್ತಾರೆ ರೀ. ಬಸ್ನಾಗ ಕೂತ್ರೆ ಆಯ್ತು ಮಕ್ಕಳು ನಿದ್ದೆ ಮಾಡ್ತಿರ್ತಾರಲ್ಲ ರೀ. ಹಾಗಾಗಿ ಈಗ ನೋಡಿರಿ ನಾನು ಬಸ್ ಸ್ಟ್ಯಾಂಡ್ಗೆ ಬಂದು ಕೂತೀನಿ ರೀ. ಯಜಮಾನ್ರು ಇಲ್ಲೇ ಹೊಂಟೀನಿ ರಿಂಗ್ ರೋಡಿಗೆ ಅಂತ ಹೇಳ್ರಿ. ಅಂದ್ರೆ ಸುಂದನ್ಪುರ ರಿಂಗ್ ರೋಡ್ಗೆ ಇದ್ದೀನಿ ಅಂತಂದ್ರು ರೀ ಅವರು. ಅಲ್ಲೇ ನಿಂದ್ರಿ ಹೊಂಟೀನಿ ಅಂದ್ರೆ ಅದಕ್ಕೆ ಇಲ್ಲೇ ಬಸ್ ಸ್ಟ್ಯಾಂಡ್ನಾಗ ಕೂತಿದ್ದೆ ನೋಡಿರಿ. ಸಿಟಿ ಬಸ್ ಸ್ಟ್ಯಾಂಡ್ಗೆ ಕುಂತಿದ್ದೆವು. ಸಮೂ ಅಂತಂದ್ರೆ ಅದೊಂದು ಕ್ಯಾಂಡಿ ತೊಗೊಂಡನ್ರಿ. ಕ್ಯಾಂಡಿ ತೊಗೊಂಡ ತಿಲ್ಲಕ್ಕೆ ಕೂತನವ. ಅದು ಅವ ಅಂದ್ರೆ ಗುಲ್ಬರ್ಗಕ್ಕೆ ಬಂದೆವು ಅಂತಂದ್ರೆ ತೊಗೊಂಡ್ರಿ ತೊಗೋತಾನೆ ರೀ. ಅವು ಕಂಡು ಅಂದ್ರೆ ಸಾಕ್ರಿ, ಕಣ್ಣಿಗೆ ಒಟ್ಟ ಬಿಡಂಗಿಲ್ಲ ಅವ ತೊಗೊಲಾರ್ದ. ಅದಕ್ಕೆ ಅದೊಂದು ತೊಗೊಂಡ್ರಿ 10 ರೂಪಾಯಿ ಕೊಟ್ಟು, 10 ರೂಪಾಯಿಗೆ ಒಂದು ಅಂತ್ರಿ ಅವು. ಒಂದು ಇಸ್ಕೊಟ್ರಿ ಅವನಿಗೆ. ಯಾಕಂದ್ರೆ ಇನ್ನು ಅವ್ರ ಪಾಪ ಬರ್ಲಾಕ ಬಿ ಲೇಟ್ ಅದಲ್ರಿ, ಆಡ್ ತಗ ತಿನ್ಕೋತ ಕುಂದಿರ್ತಾನೆ ಅಂಥೇಳಿ ಅದು ಇಸ್ಕೊಟ್ಬಿಟ್ಟಿನಿ ರೀ. ಇನ್ನೇನು ಬರ್ಬೋದು ರೀ ಯಜಮಾನ್ರೀಗ. ಬಂದ್ರೆ ಅಂತಂದ್ರೆ ಹೋಗ್ಬಿಡ್ತಾವ್ರಿ ಜಲ್ದಿ. ಬಿಸಿಲೊಂದು ಭಾಳ ಆಗಿಬಿಟ್ಟದ್ರಿ. ಇಲ್ಲಿ ನೋಡ್ರಿ ಇದು ಬಸ್ ಸ್ಟ್ಯಾಂಡ್ ನೋಡ್ರಿ ಇದು. ಅಂದ್ರೆ ಇಲ್ಲಿ ಕ್ಯಾಂಪಸ್ ಬರ್ತಾವ್ರಿ ಈ ಕಡೆ. ಆ ಕಡೆ ಸೈಡಿಗೆ ಅಂತಂದ್ರೆ ಜೇವರ್ಗಿ ಶಾಪುರ್ ಸುರ್ಪುರ್ ಎಲ್ಲ ಬಸ್ಗಳು ಬರ್ತಾವ್ರಿ. ಯಜಮಾನ್ರು ಕರ್ಕೊಂಬಂದ್ರಿ.
ಸಮೂಗ್ಯಾ ಏಯ್
ಈಗ ನಾವು ಗಾಡಿ ಮೇಲೆ ಬರ್ಬೇಕಾದ್ರೆ ಬಿಸಿಲು ಒಂದು ಭಾಳ ಇತ್ತಲ್ರಿ. ಅದಕ್ಕೆ ಮತ್ತೆ ಯಜಮಾನ್ರು ಜ್ಯೂಸ್ ಕುಡಿಯಮ್ಮ ಅಂತ ಹೇಳಿ ಗಾಡಿ ನಿಂದ್ರಿಸಿದ್ರಿ.
ಎಲ್ಲಿಗೆ ಹೋಗಿ ಬಂದಿನಿ?
ಎಲ್ಲಪ್ಪ ಅಂತಂದ್ರೆ ಹಿಂದೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನೀವು ನಮಗೆ.
ಆ ಸಾಬ್ರಿಗೆ ಹೋಗಿ ಬಂದೀವಿ. ಸಮೃದ್ಧಿ ಈ ಕಡೆ ನೋಡ್ಗ.
ಅಂದ್ರೆ ಕಲಬುರ್ಗಿ ಗೊತ್ತಿರೋರಿಗೆ ಗೊತ್ತಿರ್ತದೆ ರೀ. ಅಂದ್ರೆ ಕಲಬುರ್ಗಿ ನೋಡಿರೋರಿಗೆ ಗೊತ್ತಾಗ್ಬೋದು ರೀ ಹಿಂದಿಂದ ಇದು ನೋಡಿದ್ರನ. ನಾವು ಶರಣ ಬಸವೇಶ್ವರ ಕೆರೆ ಬದಲಾಗ ಗಾಡಿ ನಿಂದ್ರಿಸ್ತೀವಿ ಯಜಮಾನ್ರು. ಶರಣ ಬಸವೇಶ್ವರ ಕೆರೆ ಬದಲಾಗನ ಮೇನ್ ರೋಡಿಗೆ ಜ್ಯೂಸ್ ಮಾಡ್ಲಕತ್ತೀರಿ. ಜ್ಯೂಸ್ ಅಂತೂ ಮಸ್ತ್ನೇ ಮಾಡ್ಲಕತ್ತಿರು. ಅದ್ರ ಸಲಕ ಮತ್ತೆ ನಿಂದ್ರಿಸಿದ್ರು ಯಜಮಾನ್ರು. ಬಿಸಿಲು ಭಾಳ ಅದ, ಥಂಡ ಕುಡ್ದು ಹೋಗಮ್ಮ ಅಂತ ಹೇಳಿ. ಅದಕ್ಕೆ ನೋಡ್ರಿ ಈಗ ಜ್ಯೂಸ್ ಮಾಡ್ಲಕ್ಕ ಹೇಳ್ಯಾರ್ರಿ. ಅದಕ್ಕೆ ಇಲ್ಲೇ ಕುಂತಿದ್ದೇವ್ರಿ ನಾವು ಜ್ಯೂಸ್ ಮಾಡೋ ತನಕ. ಯಾಕಂದ್ರೆ ಮಾಡೋ ತನಕ ಕುಂದ್ರಬೇಕಲ್ರಿ, ಒಂದು 2 ನಿಮಿಷ ಕುಂದ್ರಿ ಮಾಡ್ಕೊಡ್ತೀವಿ ಅಂದ್ರಿ ಅವರು. ಅದಕ್ಕೆ ಕುಂತಿದ್ದೇವ್ರಿ ನಾವು. ಜ್ಯೂಸ್ ಅಂತೂ ಭಾಳ ಅಂದ್ರೆ ಭಾಳ ಚಂದ ಮಾಡಿರಿ, ಟೇಸ್ಟ್ ಅಂತೂ ಸೂಪರ್ ಅದ ರೀ. ನೀವು ಕಲಬುರ್ಗಿಗೆ ಶರಣಬಸವೇಶ್ವರ ಗುಡಿಗೆ ಅದು ಹೋಗಿದ್ರಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತಿದ್ದೇ ಇರ್ತದೆ ರೀ. ಯಾಕಂದ್ರೆ ಫುಲ್ ಮೇನ್ ರೋಡಿಗೆ ಅದ ರೀ ಇದು. ಶರಣಬಸವೇಶ್ವರ ಗುಡಿ ಹೋಗೋ ಟೈಮಿಗೆ ಮೇನ್ ರೋಡಿಗೆ ಹತ್ತದ ರೀ ಇದು ಜ್ಯೂಸ್ ಅಂಗಡಿ ಜ್ಯೂಸದ ಒಂದು ಸಣ್ಣ ದುಕಾನ್ ಅದ ರೀ ಇದು.
ಕೆರೆ ಹತ್ತಿ ಮತ್ತು ಮೇನ್ ರೋಡಿಗೆ ಅದ ರೀ ಇದು. ನೋಡ್ರಿ, ಇದು ಜ್ಯೂಸ್ ಎದ್ರದಪ್ಪ ಅಂತಂದ್ರೆ ಪೈನಾಪಲ್ಲು ಮತ್ತು ಮೋಸಂಬಿ ಎರಡು ಮಿಕ್ಸ್ ಜ್ಯೂಸ್ ಅದ ರೀ ಇದು. ಒಂದ್ರದ್ದೇನು ಮಾಡ್ತಿರ್ಬೋದು ರೀ, ಆದರೆ ಇದು ಮಿಕ್ಸ್ ಜ್ಯೂಸ್ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು, ಭಾಳ ಅಂದ್ರೆ ಭಾಳ ಚಲೋ ಹೊತ್ನಾಗಿತ್ತು ರೀ ಟೇಸ್ಟ್ ಅಂತೂ. ಇಲ್ಲೇ ನೋಡ್ರಿ, ಇದು ಅಂದರೆ ಕೆರೆ ಅದಲ್ರಿ, ಶರಣಬಸವೇಶ್ವರ ಕೆರೆ, ಕೆರಿದ ಕಾಂಪೌಂಡ್ ನೋಡ್ರಿ ಇದು. ಇದೇನು ಕಾಣಿಸಕತ್ತಲ್ರಿ, ಇದು ಕೆರಿದ ಕಾಂಪೌಂಡ್ ರೀ ಇದು. ಈಗ ಜ್ಯೂಸ್ ಎಲ್ಲ ಕುಡ್ದೇವ್ರಿ. ಜ್ಯೂಸ್ ಕುಡಿಯೋದಂತ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ, ಜ್ಯೂಸ್ ಕುಡ್ದೇವ್ರಿ. ಈಗ ವಾಪಸ್ ಮನೆಗೆ ಹೊಂಟಿ.